Kaveri Kannada medium ಇಂದಿನ ಸಂಚಿಕೆಯಲ್ಲಿ ಅಗಸ್ತ್ಯ ಲಲಿತಮ್ಮ, ಗಿರೀಶ, ಮಿಂಚು, ನಿತ್ಯನ ಕರೆಸ್ಕೊಂಡು ಗದ್ದೆಗೆ ಕರ್ಕೊಂಡು ಹೋಗ್ತಾ ಇರ್ತಾರೆ. ಏ ಅರ್ಜುನ್, ಹೇಳು, ಯಾಕೋ ಕರ್ಕೊಂಡು ಹೋಗ್ತಾ ಇದ್ಯಾ? ಗದ್ದೆನ ಜಪ್ತಿ ಮಾಡೋದಕ್ಕೆ ಯಾರಾದರೂ ಅಧಿಕಾರಿಗಳು ಬಂದಿದ್ದಾರಾ ಅಂತ ಲಲಿತಮ್ಮ ಅವರು ಕೇಳ್ತಾರೆ. ಹಾಗೆ ಮಾತಾಡ್ತಾ ಹೋಗೋಣ ಅಂತ ಅರ್ಜುನ್ ಹೇಳ್ತಾನೆ. ಹೇಳಿದ ನಂತರ ನಿತ್ಯ ಮದುವೆ ವಿಷಯನ ಹೇಳ್ತಾರೆ. ನಿತ್ಯಾಗ ಮದುವೆ ಮಾಡಿಕೊಟ್ಟು ಕಳಿಸ್ಬೇಕು ಅಂತ ಅರ್ಜುನ್ ಹೇಳ್ತಾನೆ. ಹೇಳಿದ ನಂತರ ನಾನು ಮದುವೆ ಆಗ್ತೀನಿ, ಮದುವೆ ಆದರೆ ಆರಾಮಿರ್ಬೋದು ಅಂತ ಮಿಂಚು ಹೇಳ್ತಾಳೆ. ಏ ನಿಂಗೆ ಈಗಲೇ ಮದುವೆ ಬೇಕೇನೆ ಅಂತ ನಿತ್ಯ ಮಿಂಚುನ ಕಿವಿ ಹಿಂಡುತ್ತಾಳೆ. ನಂತರ ಗದ್ದೆಗೆ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋದಾಗ ಅರ್ಜುನ್ ಅವರು ಎಲ್ಲರೂ ಟ್ರಾಕ್ಟರಿಂದ ಇಳಿಸ್ಕೊಂಡು ಗದ್ದೆಗೆ ಕರ್ಕೊಂಡು ಹೋಗ್ತಾರೆ. ಲಲಿತಮ್ಮ ಅವರನ್ನು ಕಣ್ಣನ್ನು ಮುಚ್ಚಿಕೊಂಡು ಅರ್ಜುನ್ ಕರ್ಕೊಂಡು ಹೋಗ್ತಾನೆ. ಕರ್ಕೊಂಡೋಗಿ ಬರ್ತ್ಡೇ ಸೆಲೆಬ್ರೇಷನ್ ಗಿರೀಶ ಎಲ್ಲ ಡೆಕೋರೇಟ್ ಮಾಡಿಟ್ಟಿರ್ತಾರೆ. ಡೆಕೋರೇಷನ್ ನೋಡ್ತಾ ಇದ್ದಂಗೆ ಮಿಂಚು ಖುಷಿ ಪಡ್ತಾಳೆ. ವಾವ್ ಅಪ್ಪ, ಏನು ಹೇಳಲೇ ಇಲ್ಲ ನನಗೆ ನೀನು ಅಂತ ಹೇಳ್ತಾರೆ. ನಾನು ಬೆಳಗ್ಗೆನೇ ಹೇಳಬೇಕಾಗಿತ್ತು, ಸಾರಿ ಅಮ್ಮ, ನಾನು ಇದನ್ನೆಲ್ಲ ಸೆಲೆಬ್ರೇಷನ್ನು ನಿಮಗೆ ಸರ್ಪ್ರೈಸ್ ಕೊಡೋದಕ್ಕಂತ ನಾನು ಹೇಳಲಿಲ್ಲ ಅಂತ ಹೇಳ್ತಾರೆ ಅರ್ಜುನ್ ಅವರು. ಅಪ್ಪ, ನನಗೆ ಗೊತ್ತಿತ್ತು ನೀನು ಹೀಗೆ ಏನಾದರೂ ಮಾಡ್ತೀಯ ಅಂತ, ನಾನೇ ಹೇಳಬೇಕು ಅಂದ್ಕೊಂಡಿದ್ದೆ ಅಂತ ಮಿಂಚು ಹೇಳ್ತಾಳೆ. ಅಣ್ಣ ಸೂಪರಾಗಿದೆ ಅಣ್ಣ, ಈ ರೀತಿ ಡೆಕೋರೇಷನ್ನು ನಾನು ಅಂದ್ಕೊಂಡೇ ಇರಲಿಲ್ಲ, ನೀನು ಮರೆತುಬಿಟ್ಟಿದ್ಯಾ ಅಂತ ಅಂದ್ಕೊಂಡಿದ್ಯಾ ಅಂತ ನಿತ್ಯ ಹೇಳ್ತಾಳೆ. ಇದನ್ನ ಮರೆಯೋಕ್ಕಾಗುತ್ತಾ ಅಂತ ಹೇಳ್ತಾನೆ ಅಗಸ್ತ್ಯ. ನಂತರ ಬ ಕೇಕ್ ಕಟ್ ಮಾಡೋಣ ಅಂತ ಹೇಳ್ತಾರೆ. ಯಾರಿಗಾದರೂ ವೇಟ್ ಮಾಡಬೇಕಾ ಅಂತ ಹೇಳುವಷ್ಟರಲ್ಲಿ ಕಾವೇರಿಯವರು ಅಗಸ್ತ್ಯನಿಗೆ ಕಾಣ್ತಾರೆ. ಹಾಂ ಬನ್ನಿ ಬನ್ನಿ, ಎಲ್ಲರೂ ಬಂದಾಯಿತು, ಕೇಕ್ ಕಟ್ ಮಾಡಿ ಅಂತ ಹೇಳ್ತಾರೆ. ಕೇಕ್ ಕಟ್ ಮಾಡಿದ ನಂತರ ಕಾವೇರಿಯವರು ಸೀರೆಯನ್ನು ತೆಗೆದುಕೊಂಡು ಬಂದಿರ್ತಾರೆ. ಅರ್ಜುನ್ ಅವರು ಅಂದರೆ ಅಗಸ್ತ್ಯ, ನಾನೇ ಇದನ್ನ ಚಾಯ್ಸ್ ಮಾಡಿರೋದು ಅಂತ ಹೇಳಿ ಲಲಿತಮ್ಮ ಅವ್ರಿಗೆ ಕೊಡ್ತಾರೆ. ನಂಗೆ ಗೊತ್ತಿತ್ತು ಯಾವತ್ತೂ ನೀನು ಮಿಸ್ ಮಾಡೋದಿಲ್ಲ, ನನಗೆ ಸೀರೆ ತಂದು ಕೊಟ್ಟೇ ಕೊಡ್ತೀಯ ಅಂತ ನನಗೆ ಗೊತ್ತಿತ್ತು ಅಂತ ಲಲಿತಮ್ಮ ಅವರು ಹೇಳ್ತಾರೆ. ನಂತರ ಇನ್ನೊಂದು ಸರ್ಪ್ರೈಸ್ ಇದೆ ಅಂತ ಹೇಳ್ತಾರೆ ಅರ್ಜುನ್. ಹೇಳಿದ ನಂತರ ಗದ್ದೆಯ ಕಾಗದ ಪತ್ರವನ್ನು ಕೊಡ್ತಾರೆ. ಅಮ್ಮ ಇದು ತಗೋ ಅಂತ. ಏ ಇದೇನು ಹೇಳು ಅಂತ ಲಲಿತಮ್ಮ ಅವರು ಹೇಳ್ತಾರೆ. ಅಮ್ಮ ಇದು ನಮ್ಮ ಗದ್ದೆದು ಪತ್ರ ಅಂತ ಹೇಳ್ತಾರೆ. ಈ ಗದ್ದೆ ಇನ್ನು ಮುಂದೆ ನಾವೇ ಉಳುಮೆ ಮಾಡಿ ನಾವೇ ನಾ ಇಟ್ಕೋಬೋದು ಅಂತ ಹೇಳಿ ಆ ಕಾಗದ ಪತ್ರನ ಕೊಟ್ಟಿರ್ತಾರೆ. ಅದನ್ನು ನೋಡಿದ ನಂತರ ಖುಷಿ ಪಡ್ತಾರೆ. ನಿನಗೆ ಇಷ್ಟೊಂದು ಜವಾಬ್ದಾರಿ ಬಂದುಬಿಟ್ಟಿದೆಯಲ್ಲ ಕಣೋ ಅಂತ ಲಲಿತಮ್ಮ ಅವರು ಸ್ವಲ್ಪ ಎಮೋಷ್ನಲ್ ಆಗ್ತಾರೆ. ನಾ ಹೌದು, ಇಷ್ಟೆಲ್ಲ ದುಡ್ಡು ಹೇಗೆ ಬಂತು ಅಂತ ಕೇಳ್ತಾರೆ ಅರ್ಜುನ್ಗೆ. ಅಮ್ಮ ಅದೆಲ್ಲ ಯಾಕೆ, ಈಗ ನೀನು ಖುಷಿ ಆದೆಯಲ್ಲ ಅಷ್ಟೇ ಸಾಕು, ಇನ್ನು ನಿತ್ಯನ ಮದುವೆನ ಡಾಮ್ ಡೂಮಾಗಿ ಮಾಡಬೇಕು ಅಂತ ಅರ್ಜುನ್ ಹೇಳ್ತಾನೆ. ನಂತರ ಕಾವೇರಿಯವರು ಈಗ ಏನು ಇಷ್ಟು ಬೇಗ ಹೋಗೋದಾ, ಊಟ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಕಾವೇರಿಯವರು ಕೂತ್ಕೊಳ್ತಾರೆ. ಎಲ್ಲರಿಗೂ ಊಟವನ್ನು ಬಡಿಸ್ತಾರೆ. ಇಲ್ಲಿಗೆ ಸಂಚಿಕೆ ಮುಗಿಯುತ್ತೆ.